ನಮ್ಮನ್ನು ಅತಿ ವಿಶೇಷವಾಗಿ ಪ್ರೀತಿಸುವಂಥ ಪರಲೋಕದಲ್ಲಿರುವ ನಮ್ಮ ತಂದೆ, ಅಪ್ಪ, ಈ ಸಮಯದಲ್ಲಿ ಕರ್ತನೆ, ನಿಮ್ಮ ಸಮ್ಮುಖದಲ್ಲಿ ಕರ್ತನೆ, ಈ ವಾಕ್ಯ ಭಾಗವನ್ನು ಮಾತನಾಡುವಾಗ ಕರ್ತನೆ, ನೀವೇ ನಮ್ಮ ಜೊತೆಗೆ ಇದು ಮಾತನಾಡಿ ಕರ್ತನೆ, ನಮ್ಮೆಲ್ಲರಿಗೂ ನಿನ್ನ ವಾಕ್ಯವನ್ನು ತಿಳಿಸಿ ಅದರಂತೆ ನಾವು ನಡೆಯುವಂತೆ ಅಪ್ಪ ಕೃಪೆ ಕೊಡಬೇಕಾಗಿ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತಾ ಯೇಸು ಕ್ರಿಸ್ತನ ಮಧುರುಳ್ಳ ನಾಮದಲ್ಲಿ ಬೇಡ್ತೇನೆ ನಮ್ಮ ಪರಲೋಕದಲ್ಲಿರುವ ನಮ್ಮ ತಂದೆ. ಇಂದು ನಾವು ಮಾತನಾಡುತ್ತಿರುವಂಥ ಅಂಶದ ಹೆಸರು ಪವಿತ್ರಾತ್ಮನಿಗೆ ಗರ್ಭಗುಡಿ ಮಾನವನ ದೇಹವು. ಗರ್ಭಗುಡಿ ಅಂದರೆ ಏನು ಪ್ರಿಯರೇ? ಗರ್ಭಗುಡಿ ಅಂದರೆ ಒಂದು ಶಿಶು ಹೇಗೆ ಗರ್ಭದಲ್ಲಿ ಸೃಷ್ಟಿಸಲ್ಪಡುತ್ತೋ ಅದನ್ನು ಗರ್ಭಗುಡಿ ಅಂತಾರೆ. ಅದೇ ರೀತಿಯಾಗಿ ಪವಿತ್ರಾತ್ಮನು ನಮ್ಮ ಗರ್ಭಗುಡಿಯಲ್ಲಿ ವಾಸಿಸಬೇಕೆಂದರೆ ಈ ದೇಹವನ್ನು ದೇವರಿಗೆ ಹೇಗೆ ಮೀಸಲಾಗಿಡಬೇಕೆಂಬುದನ್ನು ನಾವು ತಿಳಿಯೋಣ. ಒಂದು ಕೊರಿಂಥ ಆರನೇ ಅಧ್ಯಾಯ ಹತ್ತೊಂಬತ್ತನೇ ವಚನವನ್ನು ಓದಿಕೊಳ್ಳೋಣ. ದೇವರಿಂದ ದೊರಕಿದ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿ ಎಂಬುದು ನಿಮಗೆ ತಿಳಿಯದು. ವಾಕ್ಯ ಏನು ಹೇಳ್ತಿದೆ ಪ್ರಿಯರೇ? ದೇವರಿಗೆ ದೊರಕಿದ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹ ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯುವುದಿಲ್ಲವು. ಈ ದೇಹವನ್ನು ಪವಿತ್ರಾತ್ಮನಿಗೆ ಗರ್ಭಗುಡಿಯಾಗಿ ಕೊಡುವುದಕ್ಕೆ ನಾವು ಎಲ್ಲರೂ ಅದಕ್ಕೆ ಯೋಗ್ಯರಾಗಿದ್ದೇವ ಅನ್ನೋದನ್ನ ಫಸ್ಟು ತಿಳ್ಕೋಬೇಕು. ಈ ದೇಹ ದೇವರಿಗೆ ಗರ್ಭಗುಡಿಯಾಗಿ ಬೇಕಂದರೆ ನಾವೇನೆಲ್ಲ ಮಾಡಬೇಕು, ಈ ದೇಹವನ್ನು ಹೇಗೆ ದೇವರಿಗೆ ಸಜೀವವಾಗಿ ಸಮರ್ಪಿಸಬೇಕೆಂಬುದನ್ನು ತಿಳಿಯೋಣ. ಒಂದು ಕೊರಿಂಥ ಮೂರನೇ ಅಧ್ಯಾಯ ಹದಿನಾರನೇ ವಚನ ಹದಿನೇಳನೇ ವಚನ ಓದಿಕೊಳ್ಳೋಣ. ದೇವರ ಆಲಯ ಏನಾಗಿದೆಯಂತೆ? ಪವಿತ್ರವಾದದ್ದು. ನಮ್ಮ ದೇಹವನ್ನು ನಾವು ಪವಿತ್ರವಾಗಿ ಇಟ್ಕೊಂಡಿದ್ದೀವ? ವಾಕ್ಯ ಏನು ಹೇಳ್ತಿದೆ? ನೀವು ದೇವರ ಆಲಯವಾಗಿದ್ದೀರೆಂದು ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ನಾವು ಇದನ್ನು ಮೊದಲು ತಿಳ್ಕೊಂಡಿದ್ದೀವ ಪ್ರಿಯರೇ? ನಮ್ಮ ದೇಹನ ದೇವರಿಗೆ ಆಲಯವಾಗಿ ಮೊದಲು ನಾವು ಕೊಡಬೇಕು. ಹೇಗೆ? ನಾವು ಒಂದೊಂದಾಗಿ ತಿಳ್ಕೊಳ್ಳೋಣ. ಇದರಲ್ಲಿ ಒಂದು ನಾಲ್ಕು ಪಾಯಿಂಟ್ಗಳು ನಮ್ಮಲ್ಲಿ ಅಳವಡಿಸಿಕೊಂಡ್ರೆ ಪವಿತ್ರಾತ್ಮನು ನಮ್ಮ ಗರ್ಭಗುಡಿಯಲ್ಲಿ ವಾಸಿಸೋದಕ್ಕೆ ನಾವು ಯೋಗ್ಯರಾಗಿರ್ತೇವೆ. ಆ ನಾಲ್ಕು ಪಾಯಿಂಟ್ಗಳನ್ನ ನಾವು ತಿಳ್ಕೊಳ್ಳೋಣ. ಮೊದಲನೆಯದು, ನಮ್ಮ ದೇಹವನ್ನು ಕಾಪಾಡಿಕೊಳ್ಳಬೇಕು. ಹೇಗೆ ನಮ್ಮ ದೇಹವನ್ನು ನಾವು ಕಾಪಾಡ್ಕೋಬೇಕು? ಒಂದು ಕೊರಿಂಥ ಮೂರನೇ ಅಧ್ಯಾಯ ಹದಿನಾರನೇ ವಚನ ತಿರುಗಿ ಓದೋಣ.
ನೀವು ದೇವರ ಆಲಯವಾಗಿದ್ದೀರೆಂದು ದೇವರಾತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುವನು. ಯಾರೋ ಬಂದು ನಮ್ಮ ದೇಹವನ್ನು, ನಮ್ಮ ಆಲಯವನ್ನು ಕೆಡಿಸೋದಿಲ್ಲ ಪ್ರಿಯರೇ. ನಾವೇ ಸಾಕು ನಮ್ಮ ದೇವಾಲಯವನ್ನು ಕೆಡಿಸಿಕೊಳ್ಳುವುದಕ್ಕೆ. ಹೇಗೆ ನಮ್ಮ ಆಲಯ ಶುದ್ಧವಾಗಿರಬೇಕಂದ್ರೆ ನಾವು ದೇವ ಆಲಯವನ್ನು ಕೆಡಿಸ್ ಕೆಡಿಸದೇ ಇದ್ದರೆ ಮಾತ್ರ ನಮ್ಮ ಆಲಯ ಶುದ್ಧವಾಗಿರೋದಕ್ಕೆ ಸಾಧ್ಯ. ಈ ಒಂದು ಕಣ್ಣಿನಿಂದ ನಾವು ತಪ್ಪು ಮಾಡಿದರೆ ನಮ್ಮ ದೇಹವೆಲ್ಲ ಕತ್ತಲೆ ಆಗುತ್ತಂತೆ. ಕತ್ತಲಾಗಿರುವ ದೇಹದಲ್ಲಿ ದೇವರು ವಾಸ ಮಾಡ್ತಾರ? ಖಂಡಿತ ಇಲ್ಲ. ದೇವರು ವಾಸ ಮಾಡಬೇಕಂದ್ರೆ ನಮ್ಮ ಆಲಯವನ್ನು ನಾವು ಪವಿತ್ರವಾಗಿ ಇಟ್ಕೋಬೇಕು. ಪವಿತ್ರಾತ್ಮನು ನಮ್ಮಲ್ಲಿ ಬರಬೇಕು ಅಂದರೆ ಮೊದಲು ನಾವು ಶುದ್ಧರಾಗಬೇಕು. ಹೇಗೆ ಮ ನಾವು ಶುದ್ಧರಾಗೋದಕ್ಕೆ ಸಾಧ್ಯ? ದೇವರ ವಾಕ್ಯದಿಂದ ಮಾತ್ರ ನಮ್ಮ ದೇಹವನ್ನು ಶುದ್ಧ ಮಾಡಿಕೊಳ್ಳೋದಕ್ಕೆ ಸಾಧ್ಯ. ಈಗ ಬರೀ ನಾವು ಆತ್ಮವನ್ನು ಮಾತ್ರ ಶುದ್ಧಿ ಮಾಡಿಕೊಂಡು ದೇವರು ನಮಗೆ ಕೊಟ್ಟಿರುವ ದೇಹವನ್ನು ಶುದ್ಧಿ ಮಾಡಿಕೊಂಡೇ ಇಲ್ಲದ್ರೆ ನಾವು ಪರಲೋಕ ರಾಜ್ಯಕ್ಕೆ ಸೇರೋದಕ್ಕಾಗೋದಿಲ್ಲ. ಆತ್ಮ ಎಷ್ಟು ಮುಖ್ಯವೋ ಈ ದೇಹವೂ ಕೂಡ ಅಷ್ಟೇ ಮುಖ್ಯ. ದೇವರು ಏಕೆ ಈ ದೇಹವನ್ನು ಮನುಷ್ಯನಿಗೆ ಸೃಷ್ಟಿಸಿದ್ದಾರೆ? ಈ ದೇಹನ ದೇವರ ಕೆಲಸಕ್ಕೂ, ದೇವರ ರಾಜ್ಯಕ್ಕೂ, ದೇವರ ಆಜ್ಞೆಗೂ ನೆರವೇರಿಸುವುದಕ್ಕೆ ಈ ದೇಹನ ಸೃಷ್ಟಿಸಿದ್ದಾರೆ. ಈ ದೇಹನ ನಾವು ದೇವರಿಗಾಗಿ, ದೇವರ ಕೆಲಸಕ್ಕಾಗಿ ನಾವು ಉಪಯೋಗಿಸ್ತಿದ್ದೀವ? ಇಲ್ಲ. ಲೋಕಕ್ಕೆ, ಹಣಕ್ಕೆ, ಈ ದೇಹದ ಆಸೆಗೆ ಈ ದೇಹವನ್ನು ನಾವು ಅಶುದ್ಧ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಎಷ್ಟೋ ಯವನಸ್ಥರು ಕೂತಿದ್ದೀವಿ. ನಮ್ಮನ್ನು ನಾವು ಪರಿಶೋಧಿಸ್ಕೋಬೇಕು. ಈ ದೇಹದ ಆಸೆಗೋಸ್ಕರ ದೇವರು ವಾಸಿಸುವಂಥ ಈ ದೇಹವನ್ನು ನಾವು ಎಷ್ಟು ಅಶುದ್ಧ ಮಾಡ್ಕೋತಾ ಇದ್ದೀವಿ ಪ್ರಿಯರೇ. ಒಂದು ಎಕ್ಸಾಂಪಲ್, ಈಗ ಫೋನೇ. ಫೋನಲ್ಲಿ ಎಷ್ಟೋ ಒಳ್ಳೆ ಕಾರ್ಯಗಳಿದೆ, ಕೆಟ್ಟ ಕಾರ್ಯಗಳಿದೆ. ಮನುಷ್ಯ ಬರೀ ಈ ಕೆಟ್ಟ ಕಾರ್ಯಕ್ಕೆ ಮುಳುಗೋಗಿದ್ದಾನೆ. ಪ್ರಾರ್ಥನೆ ಮಾಡೋದಕ್ಕೆ ಐದು ನಿಮಿಷ ಸಮಯ ಇರೋದಿಲ್ಲ, ಆದರೆ ಲೋಕದಲ್ಲಿ ಮುಳುಗೋದಕ್ಕೆ ನಮಗೆ ಬಹಳ ಸಮಯ ಇರುತ್ತದೆ. ದೇವರ ಆಲಯನ ನಾವು ಎಷ್ಟು ಚೆನ್ನಾಗಿ ಕೆಡಿಸ್ತಿದ್ದೀವಿ ಅಂದರೆ, ಈಗ ಒಂದು ಚಾಕುನೇ ಅದನ್ನು ಏನು ತರಕಾರಿ ಕಟ್ ಮಾಡೋದಕ್ಕಾಗಲಿ, ಅಡಿಗೆ ಹಣ್ಣುಗಳನ್ನು ಕಟ್ ಮಾಡೋದಕ್ಕಾಗಲಿ ಯೂಸ್ ಮಾಡ್ತೀವಿ. ಅದನ್ನ ತಗೊಂಡು ನಮ್ಮ ಕೈ ಕುಯ್ಕೊಂಡ್ರೆ ಏನಾಗುತ್ತೆ? ರಕ್ತ ಬರುತ್ತೆ. ಹಾಗೆ ಈಗ ಮೊಬೈಲ್ ಇದೆ, ಅದು ದೇವ್ರಿಗೋಸ್ಕರ ಯೂಸ್ ಮಾಡಿ, ದೇವ್ರಿಗೋಸ್ಕರ ನಡೀರಿ. ಆದರೆ ಅದನ್ನು ಇಟ್ಕೊಂಡೇ ನಾವು ನಮ್ಮ ಆಲಯನ ನಾವು ಕೆಡಿಸ್ಕೋತಾ ಇದ್ದೀವಿ. ಈ ಗರ್ಭಗುಡಿ ಎಷ್ಟು ಶುದ್ಧವಾಗಿರಬೇಕು ಅಂದರೆ, ತಾಯಿ ಒಂದು ಮಗುನ ಇರಬೇಕಾದ್ರೆ ಎಷ್ಟು ಹುಷಾರಾಗಿರ್ತಾರೆ. ನಡೆಯುವಾಗಲೂ, ಹೋಗುವಾಗಲೂ, ಮಲ್ಕೊಳ್ಳುವಾಗಲೂ, ಏಳುವಾಗಲೂ ಎಷ್ಟು ಹುಷಾರಾಗಿರ್ತಾರೆ. ನಾವು ಒಂದು ಕಾಲು ಭಾಗ ಕೂಡ ಈ ದೇಹವನ್ನು ಶುದ್ಧವಾಗಿ ಇಟ್ಕೊತಿಲ್ಲ.
ಲೌಕಿಕ ರೀತಿಯಲ್ಲಿ ಬೇಡ, ನಮ್ಮ ಕ್ರೈಸ್ತರನ್ನೇ ನಾವೇ ಈ ದಿನ ನಾವು ನಮ್ಮ ದೇಹನ ಶುದ್ಧವಾಗಿ ಇಟ್ಕೊಂಡಿದ್ದೀವ ಪ್ರಶ್ನೆ ಮಾಡ್ಕೊಳ್ಳಿ ಪ್ರಿಯರೇ. ನಿಮ್ಮ ದೇಹವು ದೇವರಿಗೆ ಮೀಸಲಾಗಿ ಇಡಬೇಕು. ಮೀಸಲಾಗಿ ಇಡ್ತಾ ಇದ್ದೀವ ನಾವು? ಪ್ರತಿಯೊಬ್ಬರೂ ಇದನ್ನು ನಾವು ತುಂಬ ಪರಿಶೋಧಿಸಿ ಯೋಚನೆ ಮಾಡಬೇಕಾಗಿರೋ ಅಂಶ ಇದು. ಪವಿತ್ರಾತ್ಮನ ಗರ್ಭಗುಡಿ ನಮ್ಮ ದೇಹವು. ನಮ್ಮ ದೇಹನ ಪ್ರತಿಯೊಬ್ಬರು ನಾವು ಒಬ್ಬೊಬ್ಬರು ಕೂಡ ಇದನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು. ದೇವರೇ, ನೀನು ನಮ್ಮಲ್ಲಿ ವಾಸಿಸುವುದಕ್ಕೆ ನಾವು ಯೋಗ್ಯರಾಗಿದ್ದೇವಾ? ನಮ್ಮ ದೇಹವನ್ನು ನಾವು ಹೇಗೆ ಕಾಪಾಡ್ಕೋಬೇಕು? ಈಗ ಒಂದು ರೋಗ ಬಂದರೆ ಎಷ್ಟು ಬೇಗ ನಾವು ಆಸ್ಪತ್ರೆಗೆ ಹೋಗಿ ಡಾಕ್ಟ್ರನ್ನು ನೋಡಿ, ಅಪ್ಪ ಒಂದು ನೋವನ್ನ ಕೂಡ ತಡ್ಕೊಳ್ಳೋದಕ್ಕಾಗಲ್ಲ. ಆದರೆ ನಾವು ಹೆಂಗೆ ಕಾಪಾಡ್ಕೋತಾ ಇದ್ದೀವಿ ದೇವನ್ನು, ದೇವರ ದೇವಾಲಯವನ್ನು? ನಮ್ಮ ದೇಹವನ್ನು ಕಾಪಾಡಿಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ ಪ್ರಿಯರೇ. ನಾವು ಕಾಪಾಡಿಕೊಂಡ್ರೆ ಪವಿತ್ರಾತ್ಮನು ಗರ್ಭಗುಡಿಯಲ್ಲಿ ವಾಸಿಸುವುದಕ್ಕೆ ಬರ್ತಾರೆ. ಇಲ್ಲಾಂದರೆ ಸೈತಾನನು ಬಂದು ವಾಸಿಸಿ ಈ ದೇಹವನ್ನು ನರಕಕ್ಕೆ ದೊಬ್ಬೋದಕ್ಕೆ ಎಷ್ಟು ಈಸಿ, ತುಂಬ ಈಸಿ ಅಲ್ಲ. ನಮ್ಮ ದೇಹವನ್ನು ದೇವರಿಗೋಸ್ಕರ ನಮ್ಮ ದೇಹವನ್ನು ನಾವು ಕಾಪಾಡಿಕೊಳ್ಬೇಕು. ಮೊದಲನೆಯದಾಗಿ ನಾವು ಹೇಗೆ ಕಾಪಾಡ್ಕೊಳ್ತೀವಿ? ಲೋಕದ ಆಸೆಯಿಂದ, ವ್ಯಭಿಚಾರದಿಂದ, ಕದಿಯೋದ್ರಿಂದ, ಕಣ್ಣಿನಿಂದ, ಕೈಯಿನಿಂದ, ನಮ್ಮ ಪ್ರತಿಯೊಂದು ಅಂಗಗಳಿಂದ ನಾವು ಹುಷಾರಾಗಿರಬೇಕು. ಯಾವಾಗಲೂ ಅಷ್ಟೆ, ನಮ್ಮ ಕೈಯಿಂದ ನಾವು ಏನು ಮಾಡ್ತಾಯಿದ್ದೀವಿ? ಅಶುದ್ಧವಾದ ಕೆಲಸ ಮಾಡ್ತಾಯಿದ್ದೀವಾ? ಬೇಡ, ಅದು ದೇವರಿಗೆ ವಿರೋಧವಾಗಿ ನಾವು ಮಾಡೋದು ಬೇಡ. ದೇವರಿಗೋಸ್ಕರ ಜೀವಿಸಿದ್ರೆ ಮಾತ್ರ ನಮ್ಮ ದೇಹವನ್ನು ಶುದ್ಧವಾಗಿ ಇಟ್ಕೋಬೇಕು. ಫಸ್ಟು ದೇಹವನ್ನು ಶುದ್ಧವಾಗಿ ಇಟ್ಕೊಂಡ್ರೆ ದೇವರು ನಮ್ಮ ಆಲಯದಲ್ಲಿ ವಾಸಿಸುವುದಕ್ಕೆ ಬರ್ತಾರೆ. ಯೋಹಾನ ಹತ್ತು ಹತ್ತು, ಕಳ್ಳನು ಕದ್ದುಕೊಳ್ಳುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ, ಇನ್ಯಾವುದಕ್ಕೂ ಬರುವುದಿಲ್ಲ. ಈಗ ನಮ್ಮ ಹೃದಯದಲ್ಲಿ ಪವಿತ್ರಾತ್ಮನು ಬಂದರೆ ನಮ್ಮನ್ನು ಹಾಳು ಮಾಡ್ತಾರ? ನಮ್ಮನ್ನು ಕೆಟ್ಟ ದಾರಿಗೆ ನಡೆಸ್ತಾರ? ಇಲ್ಲ ಪ್ರಿಯರೇ. ಕಳ್ಳನು ಬಂದರೆ ನಮ್ಮ ದೇಹವನ್ನೆಲ್ಲ ಕೆಡಿಸಿ ನಮ್ಮ ಆತ್ಮವನ್ನು ನರಕಕ್ಕೆ ತಳ್ಳಕ್ಕೆ ಅವನು ಕಾಯ್ತಾ ಇದ್ದಾನೆ. ಪ್ರತಿ ಕ್ಷಣ ದೇವರ ಮಕ್ಕಳನ್ನೇ ಸೈತಾನನು ಕಾಯ್ತಾ ಇದ್ದಾನೆ. ಹೇಗಾದರೂ ಮಾಡಿ ಇವ್ರನ್ನ ನರಕಕ್ಕೆ ತಳ್ಳಬೇಕು. ಪ್ರತಿದಿನವೂ ಕೂಡ ನಾವು ಸೈತಾನನಿಗೆ ಜಾಗ ಕೊಡಬೇಕಾ ಇಲ್ಲ ದೇವರಿಗೆ ಜಾಗ ಕೊಡಬೇಕಾ? ದೇವರಿಗೆ ಜಾಗ ಕೊಟ್ಟರೆ ನಮ್ಮ ದೇಹವೆಲ್ಲ ದೇವರ ಆಲಯ. ಈಗ ನಾವು ಇಷ್ಟು ದೊಡ್ಡ ಆಲಯದಲ್ಲಿ ಕೂತಿದ್ದೀವಿ, ನಮ್ಮ ಆಲಯದಲ್ಲಿ ದೇವರು ಬಂದು ವಾಸ ಮಾಡ್ತಾರಂದರೆ ಅದು ಎಷ್ಟು ಎಷ್ಟು ಉನ್ನತವಾಗಿರುತ್ತೆ. ಆ ಚಾನ್ಸ್ ಎಲ್ಲರಿಗೂ ಸಿಗಲ್ಲ ಪ್ರಿಯರೇ. ನನ್ನನ್ನು ಕೂಡ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಆ ಚಾನ್ಸ್ ಸಿಗೋದಿಲ್ಲ. ದೇವರಿಗೋಸ್ಕರ ಬಾಳಿದ್ರೆ ಮಾತ್ರ ಈ ದೇಹ ದೇವರ ಆಲಯ ಆಗುತ್ತೆ. ಶರೀರವನ್ನು ಮನುಷ್ಯನಿಗೆ ಏಕೆ ಕೊಟ್ಟರು ದೇವರು?
ಹೀಗೆ ದುಂದೌತನ ಮಾಡೋದಕ್ಕೆ, ನಮ್ಮ ಇಷ್ಟ ಪ್ರಕಾರ ನಡೆಯೋದಕ್ಕೆ, ದೇವ್ರ ವಿರೋಧವಾಗಿ ಬಾಳೋದಕ್ಕೆ ಕೊಟ್ರ? ಆತನ ಚಿತ್ತವನ್ನು ನೆರವೇರಿಸುವುದಕ್ಕೆ ಮನುಷ್ಯನಿಗೆ ಈ ದೇಹವನ್ನು ಕೊಟ್ಟಿದ್ದಾರೆ. ಆತನಿಗೆ ಎಷ್ಟೋ ಯೋಚನೆಗಳು ನಮ್ಮ ಮೇಲೆ ಇಟ್ಟಿದ್ದಾರೆ ಪ್ರಿಯರೇ. ನಾವಾಗಿ ನಾವೇ ಅದನ್ನು ಕೆಡಿಸ್ಕೋತಾ ಇದ್ದೀವಿ. ಪ್ರತಿದಿನ ದೇವರು ಇಂದು ನನ್ನ ಮಗನಿಗೆ, ನನ್ನ ಮಗಳಿಗೆ ಈ ರೀತಿ ಮಾಡಬೇಕು, ಈ ಥರ ಯೋಜನೆಗಳು ಇಟ್ಟಿರ್ತಾರೆ. ಆದರೆ ನಮ್ಮ ಕೈಯಾರೆ ನಾವೇ ಹಾಳು ಮಾಡ್ಕೋತಾ ಇದ್ದೀವಿ. ಈ ದೇಹವನ್ನು ನಾವು ಪರಿಶುದ್ಧವಾಗಿ ಇಟ್ಕೊಂಡಿಲ್ಲ ಅಂದರೆ ದೇವರ ಚಿತ್ತ ಹೇಗೆ ನೆರವೇರಿಸ್ತಾರೆ ದೇವರು? ಆತನು ಕೂಡ ಎಕ್ಸ್ಪೆಕ್ಟೇಷನ್ಸ್ ಇರುತ್ತಲ್ಲ ದೇವರಿಗೂ, ಏ ನನ್ನ ಮಗ ಈ ರೀತಿ ಮಾಡಬೇಕು, ಈ ರೀತಿ ಮಾಡಿದ್ರೆ ಅವನಿಗೆ ಒಂದು ಸ್ಥಾನವನ್ನು ಕೊಡ್ತೀನಿ ಅಂತ ಹೇಳಿ. ನಾವು ಅದನ್ನು ಮಾಡ್ತಾ ಇಲ್ಲ. ಪ್ರತಿದಿನ ಶರೀರವನ್ನು ಮನುಷ್ಯರಿಗೆ ಯಾಕೆ ಕೊಟ್ಟರು ದೇವರು? ಆತನ ಚಿತ್ತವನ್ನು ನೆರವೇರಿಸೋದಕ್ಕೆ. ನಾವು ಪ್ರತಿದಿನ ನೆರವೇರಿಸ್ತಾ ಇದ್ದೀವಾ? ನಮ್ಮನ್ನು ಒಂದು ಸರಿ ಪರಿಶೋಧನೆ ಮಾಡಿಕೊಂಡು ನೋಡಬೇಕು ಪ್ರಿಯರೇ. ಈ ಗರ್ಭಗುಡಿ ಎಂಬುದು ತುಂಬ ತುಂಬ ಸೂಕ್ಷ್ಮವಾದ ವಿಷಯ. ಈ ಶುದ್ಧವಾಗಿ ನಮ್ಮ ದೇಹವನ್ನು ಇಟ್ಕೊಂಡ್ಬಿಟ್ರೆ ನಮ್ಮ ಆತ್ಮವು ಶುದ್ಧವಾಗುತ್ತೆ. ನಮ್ಮಲ್ಲಿ ದೇವರ ಬಿಡಾರ ಮಾಡಿಕೊಂಡು ದೇವರು ತಂದೆಯು ಮಗನು ಬಂದು ನಮ್ಮ ಹೃದಯದಲ್ಲಿ ವಾಸಿಸ್ತಾರೆ. ನಮ್ಮ ಹೃದಯದಲ್ಲಿ ವಾಸಿಸುವಾಗ ನಮ್ಮಿಂದ ಬರುವಂಥ ಪ್ರತಿಯೊಂದು ಮಾತು ಕೂಡ ಆತನಿಗೆ ಚಿತ್ತವಾದದ್ದು, ಆತನಿಗೆ ಇಷ್ಟವಾದದ್ದೇ ಬರುತ್ತೆ ಪ್ರಿಯರೇ. ಮೂರನೇ ಅಂಶ, ನಿಮ್ಮ ದೇಹವನ್ನು ಪರಿಶುದ್ಧವಾಗಿ ಇಟ್ಟುಕೊಳ್ಳಬೇಕು. ನಿಮ್ಮ ದೇಹವನ್ನು ಪರಿಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಪರಿಶುದ್ಧವಾಗಿ ಇಟ್ಕೊತಾ ಇದ್ದೀವ ಪ್ರಿಯರೇ? ಪ್ರತಿಯೊಂದು ವಿಷಯದಲ್ಲಿ ನಾವು ಪರಿಶುದ್ಧವಾಗಿದ್ದೀವಾ? ಒಂದು ಸುಳ್ಳಿಂದ ನಮ್ಮ ಪರಿಶುದ್ಧಕ್ಕೆ ಒಂದು ಚುಕ್ಕಿ, ಕಣ್ಣಿಂದ ಒಂದು ಪಾಪ ನೋಡಿ ದೇಹವೆಲ್ಲ ಕತ್ಲು ಮಾಡ್ಕೊಳ್ಳೋದು. ರೋಮಪುರದವರಿಗೆ ಹನ್ನೆರಡು ಒಂದು, ರೋಮಪುರದವರಿಗೆ ಹನ್ನೆರಡನೇ ಅಧ್ಯಾಯ ಒಂದನೇ ವಚನ. ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚಿಕೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಸಮರ್ಪಿಸಬೇಕು. ಆರಾಧನೆ ಅಂದರೆ ಏನು ಅನ್ಕೋಬಿಟ್ಟಿದ್ದಾರೆ ಅಂದರೆ ಕುಣಿಯೋದು, ಕುಪ್ಪಳಿಸೋದು, ಡ್ಯಾನ್ಸ್ ಮಾಡೋದು, ಇದೇ ಆರಾಧನೆ ಆಗಿಬಿಟ್ಟಿದೆ. ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ, ಆರಾಧನೆ ಅಂದರೆ ಏನು? ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚಿಕೆಯಾಗಿಯೂ ಇಟ್ಟರೆ ಸಜೀವ ಯಜ್ಞವಾಗಿ ಸಮರ್ಪಿಸಬೇಕು. ನಾವು ಏನು ಸಮರ್ಪಿಸ್ತಾ ಇದ್ದೀವಿ ದೇವರಿಗೆ? ದೇವರ ನಮ್ಮಿಂದ ಕಾಣಿಕೆನೋ ಇಲ್ಲೋ ದಾನ ಧರ್ಮನೋ ಮಾಡಬೇಕು. ಆದರೆ ನಮ್ಮಲ್ಲಿ ಮುಖ್ಯವಾಗಿ ಏನು ದೇವರು ಕೇಳೋದಂದರೆ ನಮ್ಮ ದೇಹವನ್ನು ಮೀಸಲಾಗಿಡಬೇಕು. ಎಷ್ಟು ಜನ ಇವತ್ತು ದೇವರಿಗೆ ನಮ್ಮ ದೇಹವನ್ನು ಮೀಸಲಾಗಿಟ್ಟಿದ್ದೀವಿ ಪ್ರಿಯರೇ?
ಸಜೀವ ಯಜ್ಞವಾಗಿ ಸಮರ್ಪಿಸಿರಿ. ಸಜೀವ ಯಜ್ಞ, ನಮ್ಮಿಂದ ಯಜ್ಞನೋ ಹೋಮನೋ ದೇವರು ಕೇಳಲ್ಲ. ನಮ್ಮ ದೇಹವನ್ನು ಆತನಿಗೆ ಮೀಸಲಾಗಿ ಇಡಬೇಕು. ನಮ್ಮ ದೇಹವನ್ನು ಎಷ್ಟು ಅಂದ ಚಂದದಿಂದ ದೇವರು ಸೃಷ್ಟಿಸಿದಾರಲ್ವಾ. ನಮಗೆ ನಮಗೆ ಪ್ರಾಣಿಗಳ ಥರ ನಮ್ಮನ್ನು ಸೃಷ್ಟಿಸಿದಾರ? ನಮ್ಮನ್ನು ವಿಶೇಷವಾಗಿ ಸೃಷ್ಟಿಸಿದ್ದಾರೆ ದೇವರು. ಆ ವಿಶೇಷ ಸೃಷ್ಟಿನ ನಾವು ಎಷ್ಟು ಚೆನ್ನಾಗಿ ಕಾಪಾಡ್ಕೋಬೇಕು. ನಮ್ಮನ್ನು ಅಲ್ವಾ ದೇವರು ಸೃಷ್ಟಿಸಿದ್ದು. ದೇವರಿಗೆ ನಾವು ಫಸ್ಟು ನಮ್ಮ ಯೋಚನೆಗೂ ದೇವರನ್ನ ಫಸ್ಟ್ ಇಡಬೇಕು ಪ್ರಿಯರೇ. ನಾವು ಯಾವಾಗ ನಮ್ಮ ದೇವರಾದ ಯೆಹೋವನನ್ನು ನಾವು ಮೊದಲನೇ ಸ್ಥಾನದಲ್ಲಿ ಇಡ್ತೀವಿ, ಅಂದಿನಿಂದ ನಮಗೆ ಎಲ್ಲವೂ ಶುಭ ಉಂಟಾಗುತ್ತದೆ. ನಮ್ಮನ್ನು ದೇವರು ನಡೆಸ್ತಾರೆ. ಈ ದೇಹವನ್ನು ಸಜೀವ ಯಜ್ಞವಾಗಿಯೂ ಮೀಸಲಾಗಿ, ಕಷ್ಟನೇ ಕ್ರೈಸ್ತ ಜೀವಿತ, ಆದರೆ ಅದನ್ನು ನಾವು ಒಂದು ಸಾರಿ ಅನುಭವಿಸಿದರೆ ಅದನ್ನು ಬಿಟ್ಟು ಹೋಗೋದಕ್ಕೆ ನಿಜವಾಗ್ಲೂ ಮನಸ್ಸು ಬರೋದಿಲ್ಲ. ಮೀಸಲಾಗಿ ಇಡಬೇಕು ನಮ್ಮ ದೇಹವನ್ನು. ನಾವು ಎಷ್ಟು ಜನ ಮೀಸಲಾಗಿ ಇಡ್ತಾ ಇದ್ದೀವಿ ದೇ ಈ ದೇಹವನ್ನು? ಏನಂತೆ, ಈ ದೇಹ ದೇವರಿಗೆ ಆಲಯವಾಗಿದೆ. ಯಾವನಾದರೂ ಈ ಆಲಯವನ್ನು ಕೆಡಿಸಿದರೆ ಅವನನ್ನು ದೇವರೇ ಕೆಡಿಸ್ತಾರೆ. ನಮ್ಮ ದೇಹನ ನಾವೇ ಕೆಡಿಸ್ಕೋತಾ ಇದ್ದೀವಿ ಪ್ರಿಯರೇ, ಪ್ರತಿದಿನ ಪ್ರತಿ ಕ್ಷಣ ಕೂಡ. ಯೋಚನೆ ಮಾಡಿ, ನಾವು ಏನಾದರೂ ಒಂದು ತಪ್ಪಿಂದ ನಮ್ಮ ದೇಹ ದೇಹವನ್ನು ಆಲಯವನ್ನು ಕೆಡಿಸ್ಕೋತಾ ಇದ್ದೀವಿ. ದೇವರು ನಮ್ಮ ಗರ್ಭಗುಡಿಯಲ್ಲಿ ವಾಸಿಸ್ತಾ ಇದ್ದಾರಲ್ವಾ. ನಮಗೆ ನಾವೇ ಒಂದು ತಪ್ಪನ್ನು ಮಾಡಿಕೊಂಡು ನಮಗೆ ನಾವೇ ಏನಾದರೂ ಒಂದು ತಪ್ಪಾದ ಕಾರ್ಯಗಳನ್ನು ಮಾಡಿದಾಗ ಎಷ್ಟು ದೇವರಿಗೆ ನೋವಾಗುತ್ತೆ. ಆತನು ಬಯಸ್ತಿದ್ದಾರೆ, ಯಾರು ನನ್ನ ಮಗಳು ನನ್ನ ಮಗ ಪರಿಶುದ್ಧವಾಗಿದ್ದರೆ ಹೋಗಿ ನಾನು ಗರ್ಭಗುಡಿಯಲ್ಲಿ ವಾಸಿಸಬೇಕು ಅಂತ ಹೇಳಿ ಆತನ ಕಾಯ್ತಾ ಇದ್ದಾನೆ. ನಾವೆಲ್ಲರೂ ಸಿದ್ಧವಾಗಿದ್ದೇವ? ನಮ್ಮ ಗರ್ಭಗುಡಿಯಲ್ಲಿ ದೇವರು ವಾಸಿಸ್ತಾ ಇದ್ದಾರಾ? ಸ್ಪಷ್ಟವಾಗಿ ಹೇಳಿದ್ದಾರೆ ದೇವರು, ನಿಮ್ಮ ದೇಹವನ್ನು ಪರಿಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಪರಿಶುದ್ಧವಾಗಿ ಇಟ್ಟುಕೊಂಡ್ರೆ ನಿಜವಾಗ್ಲೂ ಆ ಪರಿಶುದ್ಧತೆಗೆ ದೇವರೇ ಬಂದು ನಮ್ಮ ಗರ್ಭಗುಡಿಯಲ್ಲಿ ವಾಸಿಸ್ತಾರೆ. ನಮ್ಮ ಕಣ್ಣಿಂದ ಒಂದು ಕೆಟ್ಟ ಕಾರ್ಯ ಮಾಡಿದ್ರೆ ಒಂದು ಕ್ಷಣ ಸಾಕು, ನಾವು ಒಂದು ಕ ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಮ್ಮ ಮುಂದೆ ಇರೋರಿಗೆ ಏನು ಗೊತ್ತಾಗುತ್ತೆ ನಾನು ಇವಾಗ ಏನು ಯೋಚನೆ ಮಾಡ್ತಾ ಇದ್ದೀನಿ ಎಂಬುದು. ಆದರೆ ದೇವರಿಗೆ ಪ್ರತಿಯೊಂದು ಕೂಡ ಗೊತ್ತು. ನಾವು ಮನಸ್ಸಿನಲ್ಲಿ ಏನು ಯೋಚನೆ ಮಾಡ್ತಾ ಇದ್ದೀವಿ ಪ್ರತಿಯೊಂದು ದೇವರಿಗೆ ಗೊತ್ತು. ನಮ್ಮ ದೇಹವನ್ನು ನಾವು ಕತ್ತಲು ಮಾಡಿಕೊಂಡ್ರೆ ಏನು ಪ್ರಯೋಜನ? ದೇವ್ ದೇವರು ನಮ್ಮನ್ನು ಸೃಷ್ಟಿ ಮಾಡಿ ನಮ್ಮನ್ನು ಸೃಷ್ಟಿ ಮಾಡಿ ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳು ಆತನ ಕಾಪಾಡಿ ನಮ್ಮನ್ನು ಇದುವರೆಗೂ ನಡೆಸಿದ್ದಾರೆ ಅಂದರೆ ಆತನ ಚಿತ್ತ ಏನೋ ಇದೆ. ಆತನ ಚಿತ್ತನ ನೆರವೇರಿಸೋದಕ್ಕೆ ನಾವು ಎಷ್ಟು ಜನ ಸಿದ್ಧವಾಗಿದ್ದೀವಿ ಪ್ರಿಯರೇ? ದೇಹದಿಂದ ದೇವರಿಗೆ ಹೇಗೆ ಮಹಿಮೆ ಪಡಿಸೋದು? ನಾವು ಮಹಿ ಮಹಿಮೆ ಪಡಿಸ್ತಾ ಇದ್ದೀವ ದೇವರನ್ನ ಈ ದೇಹದಿಂದ? ಯೋಹಾನ ಹದಿನೈದು ಹದಿನೈದು, ಯೋಹಾನನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಮೂರನೇ ವಚನ ಏನಂತೆ, ವಾಕ್ಯದ ದೆಸೆಯಿಂದ ಶುದ್ಧರಾಗಿದ್ದೇವೆ. ನಾವು ಬೇರೆ ಯಾವುದರಿಂದನೂ ನಮ್ಮ ದೇಹನ ಶುದ್ಧ ಮಾಡ್ಕೊಳ್ಳೋದಕ್ಕಾಗಲ್ಲ ಪ್ರಿಯರೇ.
ದೇವರ ಸತ್ಯವೇದ ನಮ್ಮೆಲ್ಲರ ಕೈಯಲ್ಲೂ ಇದೆ. ಮುಂಚೆ ಎಲ್ಲ ಈ ಸತ್ಯವೇದ ನಮ್ಮ ಕೈಗೆ ಬರೋದಕ್ಕೆ ಎಷ್ಟು ಕಷ್ಟ ಆಯಿತು ಅನ್ನೋದು ನಮಗೆಲ್ಲರಿಗೂ ಗೊತ್ತು. ವಾಕ್ಯಗಳನ್ನು ಕೇಳಿದ್ದೀವಿ. ಈ ಸತ್ಯವೇದ ನಮ್ಮ ಕೈಯಲ್ಲಿದೆ, ಅದನ್ನು ತೆಗೆದು ಕೂಡ ನೋಡಲ್ಲ, ಮನೇಲಿ ಮೂಲೆಯಲ್ಲಿ ಇರುತ್ತೆ. ಭಾನುವಾರ ಆದರೆ ಎತ್ಕೊಂಡು ಬರೋದು. ಆಗ ಹೆಂಗೆ ನಮ್ಮ ನಮ್ಮ ದೇಹ ಶುದ್ಧವಾಗುತ್ತೆ? ಶುದ್ಧವಾಗಬೇಕಂದ್ರೆ ಏನು ಮಾಡಬೇಕು? ವಾಕ್ಯವನ್ನು ಧ್ಯಾನಿಸಬೇಕು. ನಾವು ಮಂಡಿಯೂರಿ ನಾಲ್ಕು ಅವರ್ ಪ್ರಾರ್ಥನೆ ಮಾಡಿ, ಹಾಡಾಡಿ, ಇದರಿಂದ ನಾವು ದೇವರಿಗೆ ಹತ್ರವಾಗ್ತೀವಿ. ಆದರೆ ನಾವು ಶುದ್ಧರಾಗಲ್ಲ. ವಾಕ್ಯದಿಂದ ಮಾತ್ರ ನಮ್ಮ ದೇಹ ಶುದ್ಧ ಆಗೋದು. ಎಷ್ಟು ಜನ ಪ್ರತಿದಿನ ಆತನಿಗೆ ಸಮಯ ಕೊಟ್ಟು ಈ ವಾಕ್ಯನ ಧ್ಯಾನಿಸ್ತಾ ಇದ್ದೀವಿ ಪ್ರಿಯರೇ? ಕೊಡ್ತಾ ಇದ್ದೀವ? ಅಷ್ಟು ಬ್ಯುಸಿ ನಮ್ಮನ್ನ ದೇವರು ಮಾಡಿಲ್ಲಲ್ಲ. ಈ ಸತ್ಯವೇದನ ಓದಿದ್ರೆ ಮಾತ್ರ, ಇವ್ ಇದನ್ನು ಧ್ಯಾನಿಸಿದ್ರೆ ಮಾತ್ರ ನಮ್ಮ ದೇಹ ಶುದ್ಧ ಆಗೋದು. ಎಷ್ಟು ಜನ ನಾವು ಶುದ್ಧರಾಗ್ತಾ ಇದ್ದೀವಿ? ಯೆರೆಮೀಯ ಏಳು ನಾಲ್ಕು, ಹಾಂ ಏಳನೇ ಅಧ್ಯಾಯ ನಾಲ್ಕನೇ ವಚನ ಏನಂತೆ? ಯೆಹೋವನ ಆಲಯ ಆಲಯ ಅಂತೇಳಿ ಸುಳ್ಳು ಮಾತುಗಳ ಮೇಲೆ ಭರವಸೆ ಬಿಡಬೇಡಿರಿ. ಸುಳ್ಳು ಬೋಧನೆ ಹೇಳಿ ಜನರನ್ನ ದೇವರ ಕಡೆಯಿಂದ ದೂರ ಮಾಡ್ತಾ ಇದ್ದಾರೆ ಪ್ರಿಯರೇ. ಏನು ನಮಗೆ ಆಲಯ, ದೇವರ ಗರ್ಭಗುಡಿ ಯಾವುದು? ನಮ್ಮ ಮಾನವನ ದೇಹವೋ? ಹೌದು, ನಾವು ವಾಕ್ಯ ಓದ್ಕೊಂಡ ಪ್ರಕಾರ ಒಂದು ಕೊರಿಂಥ ಆರನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ಹೇಳಿರೋ ಪ್ರಕಾರ ನಮ್ಮ ದೇಹವು ಆತನಿಗೆ ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯುವುದಿಲ್ಲವೋ? ನಾವೆಷ್ಟು ಜನ ನಾವು ತಿಳ್ಕೊಂಡಿದ್ದೀವಿ? ಈ ವಾಕ್ಯ ನಮಗೆ ಗೊತ್ತಿತ್ತಾ? ಎಷ್ಟೋ ಜನಕ್ಕೆ ಈ ವಾಕ್ಯ ಬೈಬಲಲ್ಲಿ ಇದೆ ಅನ್ನೋದೇ ಗೊತ್ತಿರಲ್ಲ. ಮಾನವನ ದೇಹ ಪವಿತ್ರಾತ್ಮನಿಗೆ ಗರ್ಭಗುಡಿಯೋ? ಯೆಶಾಯ ಅರವತ್ತಾರು ಒಂದು ಎರಡು ಏಳೋ ಪ್ರಕಾರ ಯೆಹೋವನು ಹೀಗನ್ನುತ್ತಾನೆ, ಆಕಾಶವು ನನಗೆ ಸಿಂಹಾಸನ, ಭೂಮಿಯು ನನಗೆ ಪಾದಪೀಠ. ನೀವು ನನಗೆ ಎಂಥ ಮನೆಯನ್ನು ಕಟ್ಟಿಕೊಡುವಿರಿ? ನನ್ನ ವಿಶ್ರಾಂತಿಗೆ ತಕ್ಕ ಸ್ಥಳ ಎಂಥದ್ದು? ಇವುಗಳನ್ನೆಲ್ಲ ನನ್ನ ಕೈಯೇ ನಿರ್ಮಿಸಿತು. ಹೌದು, ನನ್ನ ಕೈಯಿಂದಲೇ ಇವುಗಳನ್ನೆಲ್ಲ ಉಂಟು ಮಾಡಿದೆನು. ನಾವು ದೇವರಿಗೆ ಆಲಯ ಕಟ್ಟಿಕೊಡೋಕ್ಕಾಗತ್ತಾ ಪ್ರಿಯರೇ? ಏನಂತೆ ದೇವರಿಗೆ? ಆಕಾಶವು ಸಿಂಹಾಸನ, ಭೂಮಿಯು ಪಾದಪೀಠವಾಗಿದೆ. ನಾವು ಎಂಥ ಮನೆಯನ್ನು ದೇವರಿಗೆ ಕಟ್ಟಿಕೊಡಬೇಕು? ನಮ್ಮಿಂದ ಸಾಧ್ಯನಾ? ಆದರೆ ಏನು ಹೇಳ್ತಾ ಇದ್ದಾರೆ ದೇವರು? ನಮ್ಮ ದೇಹವೇ ದೇವರಿಗೆ ಆಲಯವಾಗಿದೆ ಅಂತ. ಎಷ್ಟು ನಮ್ಮ ಮೇಲೆ ದೇವರು ಪ್ರೀತಿ ಇಟ್ಟಿದ್ದಾರಲ್ಲ, ನಮ್ಮಿಂದ ಕಟ್ಟೋದಕ್ಕಾಗಲ್ಲ. ಆದರೆ ನಿನ್ನ ದೇಹನ ಕೊಡು ಮಗನೇ, ನಿನ್ನ ದೇಹನ ನನಗೆ ಕೊಡು, ನಿನ್ನ ಆತ್ಮನ ನನಗೆ ಕೊಡು, ಅಲ್ಲಿ ಬಂದು ನಾನು ವಾಸಿಸ್ತೀನಿ ಅಂತ ದೇವರು ಎಷ್ಟು ನಮ್ಮನ್ನು ಪ್ರೀತಿಸ್ತಾರೆ ಎಂಬುದನ್ನು ನಾವು ಇದರಿಂದ ತಿಳ್ಕೋಬೇಕು. ಆಕಾಶ ಆತನಿಗೆ ಸಿಂಹಾಸನ, ಭೂಮಿ ಆತನಿಗೆ ಪಾದಪೀಠ. ನಾವು ಎಂಥ ಮನೆಯನ್ನೇ ಕಟ್ಟಿಕೊಡೋಕ್ಕಾಗತ್ತೆ? ನಾವು ಕಟ್ಟೋದಕ್ಕಾಗತ್ತಾ?
ಖಂಡಿತ ಆಗಲ್ಲ. ಆದರೆ ದೇವರೇನು ಹೇಳ್ತಿದ್ದಾರೆ? ನಿನ್ನ ದೇಹವೇ ನನಗೆ ಗರ್ಭಗುಡಿಯಾಗಿದೆ, ನಾನು ಅಲ್ಲಿ ಬಂದು ವಾಸಿಸ್ತೀನಿ ಮಗಳೇ, ನನಗೆ ಅಲ್ಲಿ ಜಾಗ ಕೊಡು ಸಾಕು. ನಾವು ಜಾಗ ಕೊಡ್ತಾ ಇದ್ದೀವಾ? ದೇವರು ಎಷ್ಟು ನೊಂದ್ಕೋತಿದ್ದಾರೆ ಈ ದಿನ. ನಾವು ಕೊನೆ ಕಾಲದಲ್ಲಿ ಬರ್ತಾ ಇದ್ದೀವಿ. ದೇವರು ಎಷ್ಟು ನೊಂದ್ಕೋತಿದ್ದಾರೆ ಅಂತ ನಾವು ಯೋಚನೆ ಮಾಡಿದ್ದೀವ? ಈ ದೇಹನ ದೇವರಿಗೆ ಸಜೀವ ಯಜ್ಞವಾಗಿ ಸಮರ್ಪಿಸ್ಬೇಕಂತ. ಆವಾಗ ಮಾತ್ರ ದೇವರು ಈ ಗರ್ಭಗುಡಿಯಲ್ಲಿ ಬಂದು ವಾಸಿಸೋಕ್ಕೆ ಸಾಧ್ಯ ಪ್ರಿಯರೇ. ನಾವೆಲ್ಲರೂ ಈ ವಾಕ್ಯವನ್ನು ಧ್ಯಾನದಲ್ಲಿಟ್ಟುಕೊಂಡು ಪ್ರತಿಯೊಬ್ಬರು ಪ್ರತಿದಿನ ಮಲಗಿ ಎದ್ದ ಕೂಡಲೇ, ದೇವರೇ ಇಂದು ಈ ನಿನ್ನ ದೇವಾಲಯವನ್ನು ನಾನು ಯಾವುದೇ ಕಾರಣಕ್ಕೂ ಕೂಡ ದೇವರೇ ಕೆಡಿಸಬಾರ್ದಪ್ಪ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿ ಆ ದಿನವನ್ನು ಪ್ರಾರಂಭಿಸಬೇಕು. ಎಷ್ಟು ಜನ ಈ ವಾಕ್ಯವನ್ನೆಲ್ಲ ಕೇಳಿ ಅದನ್ನು ಇಟ್ಕೊಂಡು ನಾವು ಎಷ್ಟು ದೇವರಿಗೆ ಸಜೀವ ಯಜ್ಞವಾಗಿ ನಮ್ಮ ದೇಹವನ್ನು ಸಮರ್ಪಿಸ್ತೀವಿ ಪ್ರಿಯರೇ. ಆತನ ಬಯಕೆ ಇಷ್ಟೇ, ನನ್ನ ಮಕ್ಕಳು ಪರಿಶುದ್ಧವಾಗಿರಬೇಕು. ಏನಂತೆ ದೇವರು ದೇವರು ತಂದೆ ಮಗ ಪವಿತ್ರಾತ್ಮ ಬಂದು ಈ ದೇಹವೆಂಬ ಗರ್ಭಗುಡಿಯಲ್ಲಿ ವಾಸಿಸ್ತಾರೆ. ನಮಗೆ ಮನುಷ್ಯರಿಗೆ ಈ ದೇಹವನ್ನು ಏನಕ್ಕೆ ಕೊಟ್ಟಿದ್ದಾರೆ? ಆತನ ಚಿತ್ತ ಮಾತ್ರ ನೆರವೇರಬೇಕಷ್ಟೆ. ಈ ಲೋಕದಲ್ಲಿ ಎಷ್ಟೋ ಜನ ಅಳಿದು ಹೋಗ್ತಿದ್ದಾರೆ ಪ್ರಿಯರೇ. ನಾವು ಆ ಅಳಿದು ಹೋಗುವಂಥ ಆತ್ಮಗಳನ್ನು ರಕ್ಷಣೆ ಮಾರ್ಗದಲ್ಲಿ ತರಬೇಕು. ಅದು ಈ ದೇಹದಿಂದ ನಾವು ಬೇರೆಲ್ಲ ಮಾಡೋದಕ್ಕೆ ಬೇಡ, ದೇವರಿಗೋಸ್ಕರ ಒಬ್ಬರಿಗೆ ಸುವಾರ್ತೆ, ನಾವು ಹೋಗುವ ದಾರಿಯಲ್ಲಿ ಯಾರಿಗಾದರೂ ಒಬ್ಬರಿಗೆ ಸುವಾರ್ತೆ ಹೇಳೋಣ. ನಮ್ಮನ್ನು ಫಸ್ಟು ನಾವು ಪರಿಶುದ್ಧ ಮಾಡಿಕೊಂಡು ಒಬ್ಬರಿಗೆ ಸುವಾರ್ತೆ ಹೇಳುವಾಗ ಆ ಸುವಾರ್ತೆ ಖಂಡಿತ ಅವ್ರ ಮನಸ್ಸಿನಲ್ಲಿ ಮುಟ್ಟಿ ಎಂದೋ ಒಂದಿನ ದೇವರನ್ನು ಮಾರ್ಗವನ್ನು ತಿಳಿದು ರಕ್ಷಣೆ ಮಾರ್ಗಕ್ಕೆ ಬರ್ತಾರೆ ಪ್ರಿಯರೇ. ಯಾವಾಗ? ದೇವರು ನಮ್ಮ ಆಲಯದಲ್ಲಿ ವಾಸಿಸುವಾಗ ಮಾತ್ರ. ಪ್ರತಿಯೊಬ್ಬರೂ ನಿಮ್ಮನ್ನು ಪರಿಶೋಧಿಸಿಕೊಂಡವರಾಗಿ ಈ ದೇವಾಲಯವನ್ನು ಶುದ್ಧವಾಗಿಟ್ಟುಕೊಂಡು ಪರಿ ಪವಿತ್ರಾತ್ಮನಿಗೆ ಜಾಗ ಕೊಟ್ಟು ಆತನ ಬಂದು ವಾಸಿಸುವಾಗ ಯಾವ ಶೋಧನೆ ಬಂದರೂ ಕೂಡ ನಾವು ಜಯಿಸೋದಕ್ಕೆ ಸಾಧ್ಯ ಪ್ರಿಯರೇ. ಈ ದಿನ ನಾವೆಲ್ಲರೂ ನಮ್ಮ ದೇಹವನ್ನು ಪವಿತ್ರಾತ್ಮನಿಗೆ ಮೀಸಲಾಗಿಟ್ಟು ಗರ್ಭಗುಡಿಯನ್ನು ಕಾಪಾಡಿಕೊಳ್ಳೋಣ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ.